ಒಂದು ನಮ್ಮ ತಾಲೂಕಿನ ಕುರುಬ ಸಂಘದ ಮತ್ತು ತಾಲೂಕಿನ ಕನಕ ಹುಡುಗರಾದಂಥ ಎಲ್ಲ ನಮ್ಮ ಚಂದ್ರು ಮತ್ತು ಮಂಜುನಾಥ್, ಪಿಂಕಿ, ಮಂಜು, ಶಂಕರು, ನಂದಕುಮಾರು, ಎಲ್ಲ ನಮ್ಮ ಕನಕ ಹುಡುಗರು ಎಲ್ಲ ಸೇರಿ ಇವತ್ತು ಮಾಡ್ತಾ ಇರೋದು ಒಂದು ಅದ್ದೂರಿ ಅಂತ ಹೇಳ್ಬೋದು. ಇವ್ರು ಮಾಡ್ತಾ ಇರೋಂಥ ಸನ್ಮಾನ ನಾವು ಅಭಾರಿ ಅಂತ ತಿಳ್ಕೊಂಡು, ಇನ್ನು ಮುಂದೆ ನಮ್ಮ ಕನಕ ಕುರುಬ ಸಂಘದಲ್ಲಿ ಆಗಂತ ನಮ್ಮ ಒಂದು ಶಾಲೆ ಆಗ್ಬೋದು, ಮುಂದಿನ ಏನೇ ಕೆಲಸ ಆಗ್ಬೋದು, ಇವರೆಲ್ಲ ಒಂದು ಏನು ಕೊಟ್ಟರೆ ಹುಮ್ಮಸ್ನ ಇನ್ನೂ ಅಷ್ಟು ತಗೊಂಡು ನಾವು ಇನ್ನೂ ಮುಂದೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಹೇಳಿ ಬಯಸ್ತೇನೆ.
ನಾಗರಾಜಣ್ಣವರ ಆಶೀರ್ವಾದದೊಂದಿಗೆ ಅಲ್ಲಿ ಎಲ್ಲ ನಮ್ಮ ಸಮಾಜದ ಡೈರೆಕ್ಟರ್ಗಳು ಇವರ ಇದರ ಒಂದಿಗೆ ನಮ್ಮ ರಾಮಾಂಜನವರ ಅಧ್ಯಕ್ಷರಾಗಿ 3 ತಿಂಗಳಿಂದ ಸತತ ನಾವು ಕೇಳ್ತಾನೆ ಇದ್ದೀವಿ. ಈ ಸತಿ ನಾವು ಒಂದು ಅಧ್ಯಕ್ಷತೆಯಲ್ಲಿ ಒಂದು ಅಧ್ಯಕ್ಷರಿಗೆ, ಡೈರೆಕ್ಟರ್ಗೆ ಒಂದು ಸನ್ಮಾನ ಮಾಡಬೇಕು ಅನ್ನೋದು ಒಂದು ಇದಿತ್ತು. ಅದು ಟೈಮ್ ಸಿಗಲಿಲ್ಲ, ಏನೋ ನಮಗೆ ಕಾಲ ಕೂಡ ಬಂತು. ಇವತ್ತು ಒಂದು ಅದ್ದೂರಿಯಾಗಿ ನಮ್ಮ ಮಾಜಿ ಅಧ್ಯಕ್ಷರುಗಳು, ಆಮೇಲೆ ಪೇಟೆ ದೋರಿಗಳು, ಗೌಡ್ರು, ಯಜಮಾನ್ರುಗಳು, ಆಮೇಲೆ ನಮ್ಮ ಸಮಾಜದ ಎಲ್ಲ ಪೇಟೆಯ ಮುಖಂಡರುಗಳು ಮತ್ತು ಕುಲಬಾಂಧವರು, ನಮ್ಮ ಸ್ನೇಹಿತರು ಎಲ್ಲ ಸೇರಿ ನಮಗೊಂದು ಅವಕಾಶ ಸಿಕ್ಕಿದ್ದರಿಂದ ಈಗ ರಾಮಂಜಣ್ಣವ್ರಿಗೆ ಇವತ್ತು ಒಂದು ಅಭಿನಂದನಾ ಸಮಾರಂಭ ಮಾಡ್ಕೊಂಡಿದ್ರಿ. ಹಾಗೆ ಮುಂದೆ ಏನಾದ್ರೂ ಇದೇ ಥರ ಮಾಡಿ ಯಾರೋ ಒಂದು ಗುರ್ಸ್ಕೊಬೇಕು. ಇವ್ರು ಮಾಡ್ತಾಯಿದ್ರು, ಅವರು ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಏನಾಗಿದೆ, ಅಧ್ಯಕ್ಷರು ಯಾರು ಅನ್ನೋದು ಒಂದು ಇದಿರ್ತಲ್ಲ. ಈಗ ಬರೋ ಪೀಳಿಗೆಗ ಇವರೇ ಅಧ್ಯಕ್ಷರು ಅನ್ನೋದು ಒಂದು ಇದಿರುತ್ತೆ. ಈ ಥರ ಮಾಡೋದ್ರಿಂದ ನಾವು ಕಾರ್ಯಕ್ರಮ ಏನಾಗುತ್ತೆ ಅಂದರೆ, ಯಾರು ಅಧ್ಯಕ್ಷರಿದ್ರು, ಹಿಂದೆ ಯಾರಿದ್ರು, ಇನ್ನು ಮುಂದೆ ಯಾರು ಬರ್ತಾರೆ, ಮುಂದೆ ಏನಾಗುತ್ತೆ ಅಂತ ಸಮಾಜದ ಒಂದು ಸಂದೇಶ ಈ ಥರ ಹೋಗ್ತಾ ಇರ್ತದೆ. ಈ ಥರ ನಾವು ಮಾಡೋಣ ಅಂದ್ಬಿಟ್ಟು ಒಂದು ಕನಕ ಸೇನಾ ವತಿಯಿಂದ, ಕನಕ ಯುವ ಸೇನಾ ವತಿಯಿಂದ ಮಾಡಿದ್ದೀರಿ. ಅದನ್ನು ನಾವು ಅಧ್ಯಕ್ಷರಿದ್ದೀರಿ ಚಂದ್ರು ಮತ್ತು ಮಂಜು, ಪಿಂಕಿ, ಎಲ್ಲ ಸ್ನೇಹಿತರು ಎಲ್ಲ ಮತ್ತು ನಮ್ಮ ಸಮಾಜದ ಪೇಟೆ ಕುಲ್ಬಂದು ಎಲ್ಲ ಸೇರಿ ಇದು ಮಾಡಿದ್ದೀವಿ. ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಹಿರಿಯರು ಅವ್ರದ್ದು ಸಹಕಾರ ಸಿಕ್ತು. ಆಮೇಲೆ ಮಾಜಿ ಡೈರೆಕ್ಟರ್ಗಳಾದ ಅವ್ರದ್ದು ಸಹಕಾರ ಸಿಕ್ತು. ನಮ್ಮ MTB ನಾಗರಾಜಣ್ಣವ್ರದ್ದು ಅವ್ರದ್ದು ಒಂದು ಸಹಕಾರ. ಇವರೆಲ್ಲ ಇದ್ರ ಮೇಲೆ ಇವತ್ತಿನ ದಿನ ಒಂದು ಚೆನ್ನಾಗಾಗಿದೆ. ಅದರಲ್ಲೂ ಯುವಕರು ನಮ್ಗೆ ಭಾರಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲ ಒಂದು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಈ ನಮ್ಮ ಅಧ್ಯಕ್ಷರಿಗೂ ಒಂದು ಅಭಿನಂದನೆ ಹೇಳ್ತಾ ನಮ್ಮ ಇದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ಧನ್ಯವಾದ.
ನಮ್ಮ ಸಂಘದ ಗೌರವಾಧ್ಯಕ್ಷರಾದಂಥ MTB ನಾಗರಾಜಣ್ಣವರು ಈ ಸಂಘಕ್ಕೋಸ್ಕರ ಭಾಳ ಒತ್ತು ಕೊಟ್ಟಿದ್ದಾರೆ. 21 ವರ್ಷಗಳ ಕಾಲ ಸತತ ಅವರು ನಮ್ಗೆ ಇಲ್ಲಿ ನಮ್ಮ ಸಮಾಜ ಮತ್ತು ತಾಲೂಕಿನ ಎಲ್ಲ ವರ್ಗದವ್ರಿಗೂ ಶ್ರಮಿಸಿರ್ತಾರೆ. ಮುಂದಿನ ದಿನದಲ್ಲಿ ಅವರು ನಾವು ಅವ್ರನ್ನ ಗೆಲ್ಲಿಸಿ ಗೆಲ್ಲಿಸಿ ಮುಂದಿನ ಸಮಾಜದ ಎಲ್ಲ ಸಮಾಜ ಏಳಿಗೆಗೋಸ್ಕರ ಅವ್ರನ್ನ ಕರ್ಕೊಂಬರ್ಬೇಕು ಅಂತ 18ನೇ ತಾರೀಕು ಎಲ್ಲರೂ ಅಲ್ಲಿ ಹೋಗಿ ನಮ್ಮ MTB ನಾಗರಾಜಣ್ಣ ಕರಿಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸನ್ಮಾನ ಮುಖಾಂತರ, ಈ ಒಂದು ಅಭಿಮಾನ ಮುಖಾಂತರ ನಮ್ಮ ಕನಕ ಯುವ ಸೇನೆ ಮತ್ತು ಕುರುಬರ ಸಂಘ ಸಮೇತ ಎಲ್ಲ ಜಾತಿ ಜನಾಂಗದವ್ರಿಗೂ ನಾವು ಒಂದು ಇದನ್ನು ಕೊಡ್ತಾ ಇದ್ದೇವೆ. ಆಗ್ಬೋದು, ಆಗ್ಬೋದು, ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಈಗಲೂ ಅಷ್ಟೇ ಎಲ್ಲರೂ ನಮ್ಮ ಸಹಕಾರದಲ್ಲಿದ್ದಾರೆ. ಈಗೆಲ್ಲ ಹೊಂದಾಣಿಕೆಯಲ್ಲಿದ್ದೀರಿ. ಮುಂದೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಕ್ಕೆ ದುಡಿಯೋದಕ್ಕೆ ಇಷ್ಟಪಡ್ತೀರಿ. ನಮ್ಮ ಮುಂದೆ ನಮ್ಮ MTB sir ಅವರು, ಅವ್ರ ಮಗ ಅಂತರು ಎಲ್ಲರೂ ಬಂದು ಇಲ್ಲಿ ನಮ್ಮ ತಾಲೂಕಲ್ಲಿ ನಿರ್ವಹಿಸಬೇಕು, ತಾಲೂಕಿನ ಆಗು ಹೋಗುಗಳ್ಗೆ ನಮ್ಗೆ ಸ್ಪಂದಿಸಬೇಕು ಅಂತ ಕೇಳ್ಕೊಂತ 18ನೇ ತಾರೀಕು ನಮ್ಮ ಎಲ್ಲ ಸಮಾಜ ಮತ್ತು ಎಲ್ಲ ಜಾತಿಗಳ ಜಾತ್ಯತೀತವಾಗಿ ಅವ್ರು ಮಾತ್ರ ಹೋಗ್ತಾ ಇದ್ದೀರಿ. ಅವ್ರು ನಮ್ಗೆ ಸಹಕರಿಸಬೇಕು ಅಂತ ಯುವತಿ ಮೂಲಕ ಕೇಳ್ಕೊಳ್ತಾ ಇದ್ದಾರೆ.